Thank you. ಚಿತ್ರದುರ್ಗ ನಗರದಲ್ಲಿ ಪ್ರತಿಷ್ಠಾಪಿಸಲಾಗಿರುವ ಹಿಂದೂ ಮಹಾಗಣಪತಿ ಶೋಭಾಯಾತ್ರೆಯ ಮೆರವಣಿಗೆ ಹಿನ್ನೆಲೆ ಡಿಜೆ ಸೌಂಡ್ ಅನುಮತಿ ಅವಕಾಶಕ್ಕಾಗಿ ಶುಕ್ರವಾರ ಹಿಂದೂ ಕಾರ್ಯಕರ್ತರು ಬೃಹತ್ ಪ್ರತಿಭಟನೆ ನಡೆಸಿದ ಘಟನೆ ಜರುಗಿದೆ ಇದೇ ವೇಳೆ ಹಿಂದೂ ಕಾರ್ಯಕರ್ತರು ಹಾಗೂ ಪೊಲೀಸರ ನಡುವೆ ವಾಗ್ವಾದವು ನಡೆದಿದೆ اوهن تعالو يي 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 ي

ಧಿಕಾರ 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 ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ ಮಾಡುತ್ತಿರುವ ಪೊಲೀಸ್ ಠಾಣೆಗೆ ಧಿಕಾರ ಧಿಕಾರ ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ ಮಾಡುತ್ತಿರುವ ಪೊಲೀಸ್ ಠಾಣೆಗೆ ಧಿಕಾರ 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 ಜಿಲ್ಲಾ ಈ ರಾಜ್ಯದಲ್ಲಿ ಅವಕಾಶ ಅದು ಚಿತ್ರದುರ್ಗ ಹಿಂದೂ ಮಹಾಗಣಪತಿ ಯಾಕೆರೋಧ ಮಾಡಿ ನೀವು ಹದಿನೆಂಟು ವರ್ಷ ಗಣೇಶೋತ್ಸವ ತುಂಬಾ ಚೆನ್ನಾಗಿ ನಡ್ಕೊಂಡ್ ಬಂದಿದೆ ಲಕ್ಷಾಂತರ ಜನ ಭಾಗಿಯಾಗ್ತಾರೆ ಆದ್ರೆ ಈ ವರ್ಷ ಒಂದಲ್ಲ ಒಂದು ಕಾರಣ ತರ್ತಾ ಇದ್ರಿ ನೀವು ಗಣಪತಿ ಹತ್ರ ಡಿಜೆ ಹಾಕ್ಬೇಡಿ ಅಂತ ಹೇಳ್ತೀರಿ ಗಣಪತಿಗಿಂತ ಪ್ರಮುಖರು ಬರಬೇಡಿ ಅಂತ ಹೇಳ್ತೀರಿ ಗಣಪತಿ ಹತ್ರ ಈ ತರ ಇಲ್ಲಿ ಬಳ್ಳಿ ಕಟ್ಬೇಡಿ ಇಲ್ಲಿ ಬ್ಯಾನರ್ ಕಟ್ಬೇಡಿ ಅಂತ ಇವತ್ತು ನೀವು ನಮಗೆ ಕೇಳೋ ಪ್ರಶ್ನೆ ಇದೇ ಪ್ರಶ್ನೆ ಡಿಜೆ ಬಗ್ಗೆ ಕೇಳ್ತಾ ಇದ್ದಾರಲ್ಲ ಇವತ್ತು ಚಿತ್ರದುರ್ಗದಲ್ಲಿ ಎಷ್ಟು ಮಸೀದಿಗಳ ಮೇಲೆ ಲೌಡ್ ಸ್ಪೀಕರ್ ತೆಚ್ಚುತ್ತಿದ್ದೀರಾದವರು ಇದ್ರಿ ಎಷ್ಟು ಮಸೀದಿಗಳ ಮೇಲೆ ಲೌಡ್ ಸ್ಪೀಕರ್ ಇದೆ ಇದೇ ಪ್ರಶ್ನೆ ಯಾಕೆ ಕೇಳೋದಿಲ್ಲ ಇವರು ಹಿಂದೂಗಳ ಮೇಲೆ ಯಾಕೆ ಕೇಳ್ತಾ ಇದ್ದೀರಿ ನೀವು ಎಷ್ಟು ಅನುಮತಿ ತಗೊಂಡಿದಾರೋರು ಸುಪ್ರೀಂ ಕೋರ್ಟ್ ಬಗ್ಗೆ ಹೇಳಿದಾಗ ಬೆಳಿಗ್ಗೆ ಆರರಿಂದ ಸಂಜೆ ಅಂತ ಹೇಳುವಂತವ್ರು ನಮ್ ಯಾಕೆ ಕೇಳೋದಿಲ್ಲ ನಮ್ ಸಾಂ ಮಾಡ್ತಿದ್ದೀರಿ ನೀವು ಇದು ಉದ್ದೇಶ ಪೂರ್ವಕವಾಗಿ ಹಿಂದೂ ವಾಹನಗಳ ಪಕ್ಷ ಹತ್ತಿಕ್ಕುವಂತ ಒನ್ನಾರ ನಡೀತಾ ಇದೆ ಇದು ಸ್ಪಷ್ಟ ಇರಲಿ ಈಗಾಗಲೇ ಮದ್ದೂರಾಗಿದೆ ಒಂದಲ್ಲ ಒಂದು ಕಾರಣಗಳಿಗೆ ಬೇರೆ ಬೇರೆ ಸಮಸ್ಯೆ ಮಾಡ್ತಾ ಇರುವಂತವ್ರು ನಮಗ್ ಗೊತ್ತಿದೆ ಇವತ್ತು ರಾಜ್ಯ ಸರ್ಕಾರ ಚಿತ್ರದುರ್ಗದ ಗಣೇಶೋತ್ಸವನ್ನ ಹೆಗಾಜು ಮಾಡಿ ಹತ್ತು ಹತ್ತಿಕ್ಕಬೇಕು ಅನ್ನುವಂತ ಬಾರಿ ದೊಡ್ಡ ಒನ್ನಾರವನ್ನ ಮಾಡ್ತಾ ಇದೆ ಅದಕ್ಕೋಸ್ಕರ ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ રાણા બિટ્ટેવો સ્વામીનારાયણનો રાણા બિટ્ટેવો સ્વામીનારાયણનો રાણા બિટ્ટેવો સ્વામીનારાયણનો રાણા બિટ્ટેવો સ્વામીનારાયણનો વરા હિન્દુ માગડા પતિ કે જય જય શ્રીરામ જય જય શ્રીરામ જય શ્રીરામ જય શ્રીરામ ભારત માતા કે જય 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 ನಿಮ್ಗೆ ಅಲ್ಲೇ ಗೇಟ್ ಅಲ್ಲೇ ಹೇಳಿದೆ ನಾನು ಇಪ್ಪತ್ತು ನೀವ್ ಏನ್ ಏನು ನೀವು ಒಂದು ಅವ್ರಿದ್ರು ನೀವು ಇರ್ಲಿಲ್ಲ ನಾವು ಕ್ಲೀನ್ ಆಗಿ ಹೇಳಿ ನಾವ್ ಏನು ತೊಂದರೆ ಮಾಡಕ್ ತಯಾರಿಲ್ಲ ನೀವ್ ಏನ್ ನಿಯಮಗಳು ಕೊಡ್ತಾರೋ ಅದ್ರ ಪ್ರಕಾರನೇ ಮಾಡ್ತೀವಿ

ಹಾಗೆಯೇ ವಿಡಿಯೋ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ